ವಿಜಯಪುರ ಜಿಲ್ಲಾಧಿಕಾರಿಗಳು ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಗಳ ವಿಜಯಪುರ ಜಿಲ್ಲಾ ಪ್ರವೇಶವನ್ನ ನಿರ್ಬಂಧಿಸಿ ಹೊರಡಿಸಿರುವ ಆದೇಶವನ್ನ ಕೂಡಲೇ ಹಿಂಪಡೆಯಬೇಕು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲರು ಮತ್ತು ಜಿಲ್ಲೆಯ ಶಾಸಕರು ಶ್ರೀಗಳ ಕ್ಷಮೆ ಕೇಳಬೇಕು ಎಂದು ಹಿಂದೂ ಸಂಘಟನೆಗಳ ಮುಖಂಡರು ಮತ್ತು ಭಕ್ತರು ತೀವ್ರವಾಗಿ ಆಗ್ರಹಿಸಿದ್ದಾರೆ. ಗುರುವಾರ ಸಾಯಂಕಾಲ ಮುದ್ದೇಬಿಹಾಳ ಪಟ್ಟಣದ ದಾಸೋಹ ನಿಲಯದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ, ತಾಲೂಕು ರೈತ ಹಿತರಕ್ಷಣಾ ವೇದಿಕೆಯ ಪದಾಧಿಕಾರಿ ಗುರುನಾಥ್ ಗೌಡ ಬಿರಾದಾರ್, ವೀರಶೈವ ಲಿಂಗಾಯತ ಸಮುದಾಯದ ಮುಖಂಡ ಸಿದ್ದರಾಜ್ ಹೊಳಿ ಇನ್ನಿತರರು ಈ ಆದೇಶದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸಚಿವರ ಕೈವಾಡ ಸ್ಪಷ್ಟ. ಜಿಲ್ಲಾಧಿಕಾರಿ ಹೊರಡಿಸಿದ ಈ ಆದೇಶ ಸಚಿವರ ಗಮನಕ್ಕೆ ಬಾರದೆ ಆಗಿರುವಂತದ್ದಲ್ಲ. ಇದರಲ್ಲಿ ಸಚಿವ ಎಂಬಿ ಪಾಟೀಲ್ ಅವರ ಕೈವಾಡ ಸ್ಪಷ್ಟವಾಗಿ ಎದ್ದು ಕಾಣುತ್ತಿದೆ. ಒಂದು ವೇಳೆ ಸಚಿವರಿಗೆ ಆ ಆದೇಶದ ಬಗ್ಗೆ ಗೊತ್ತಿಲ್ಲದಿದ್ದರೆ ಕೂಡಲೇ ಜಿಲ್ಲಾಧಿಕಾರಿಯನ್ನ ಬೇರೆಡೆಗೆ ವರ್ಗಾವಣೆಯನ್ನ ಮಾಡಿ ಶಿಸ್ತು ಕ್ರಮ ಜರುಗಿಸಬೇಕು ಎಂದು ನಡಹಳ್ಳಿಯವರು ಒತ್ತಾಯಿಸಿದರು. ಅಲ್ಲದೆ ಶ್ರೀಗಳ ಮೂಲ ಬಸ್ರಕೋಡ ಗ್ರಾಮ ಮುದ್ದೇಬಿಹಾಳ್ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಇದ್ದು, ಸ್ಥಳೀಯ ಕಾಂಗ್ರೆಸ್ ಶಾಸಕ ಸಿಎಸ್ ನಾಡಗೌಡರ ಗಮನಕ್ಕೂ ಇದು ಬಂದಿರಬಹುದು. ಈ ಆದೇಶ ಇಡೀ ಜಿಲ್ಲೆಗೆ ಕಳಂಕ ತಂದಿದೆ ಹಾಗೂ ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪದ ಸಂಶಯವೂ ಇದೆ ಎಂದು ಹೇಳಿದರು. ಹಿಂದೂ ಧರ್ಮ ವಿರೋಧಿ ಕ್ರಮ, ವ್ಯವಸ್ಥಿತ ಷಡ್ಯಂತ್ರ. ಜಿಲ್ಲಾಧಿಕಾರಿಯವರ ಈ ಆದೇಶ ವೀರಶೈವ ಲಿಂಗಾಯತ ಸಮುದಾಯ ಮಾತ್ರವಲ್ಲದೆ ಇಡೀ ಹಿಂದೂ ಧರ್ಮದ ಅನುಯಾಯಿಗಳಲ್ಲಿ ನೋವು ಉಂಟು ಮಾಡಿದೆ. ಈ ಮಣ್ಣಿನ ಮಗನನ್ನ ಈ ಮಣ್ಣಿಗೆ ಬರದಂತೆ ಮಾಡಿರುವ ಕಾಂಗ್ರೆಸ್ ಸರ್ಕಾರ ಹಿಂದೂ ಧರ್ಮ ವಿರೋಧಿ ಎನ್ನುವುದನ್ನ ಜಿಲ್ಲಾಧಿಕಾರಿಗಳ ಮೂಲಕ ತೋರಿಸಿಕೊಟ್ಟಿದೆ ಎಂದು ನಡಹಳ್ಳಿ ಆಕ್ರೋಶ ವ್ಯಕ್ತಪಡಿಸಿದರಲ್ಲದೆ, ಲಕ್ಷಾಂತರ ಭಕ್ತರನ್ನ ಹೊಂದಿರುವ ಕಾಯಕಯೋಗಿ, ಸಾವಯವ ಕೃಷಿ ಜೀವಾಳವಾಗಿರುವ ಶ್ರೀಗಳನ್ನ ಜಿಲ್ಲೆಯನ್ನ ಪ್ರವೇಶಿಸದಂತೆ ಪ್ರತಿಬಂಧಿಸಿರುವುದು ರಾಜ್ಯದಲ್ಲಿ ನಡೆಯುತ್ತಿರುವ ಘಟನೆಗೆ ಕೈಗನ್ನಡಿಯಾಗಿದೆ ಎಂದರು.
ಸಿ ಮೇಲೆ ಕ್ರಮ ಆಗ್ಬೇಕು, ಡಿ ಸಿ ಕೂಡಲೇ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಬೇಕು, ಡಿ ಸಿ ಸಸ್ಪೆಂಡ್ ಮಾಡಬೇಕು.
ಕೂಡಲೇ ಸಸ್ಪೆಂಡ್ ಮಾಡ್ಬೇಕು. ಅವರೇ ಮಾಡಿದ್ರು, ಯಾಕೆ ಮಾಡ್ತಾರ
ಡಿ ಸಿ ಡಿ ಸಿಗೇನು ಅಧಿಕಾರ ಮಾಡ್ಲಿಕ್ಕೆ ಅಂತ ಇಂಥ ದೊಡ್ಡದು ಮಾಡ್ಲಿಕ್ಕೆ ಅದಕ್ಕೆ ಅಂತ
ನಾವಿವತ್ತು ಉಸ್ತುವಾರಿ ಈ ಒಂದು ಒಂದ್ ಮಾತು ಹೇಳಕ್ ಬಯಸ್ತೇನೆ.
ಬೇಕಲ್ಲ.
ಕನ್ನೇರಿ ಶ್ರೀಗಳ ಪ್ರತಿಬಂಧಿಸಿ ಆದೇಶಕ್ಕೆ ಎಂ ಬಿ ಪಾಟೀಲ್ರೇ ನೀವೇ ಹೊಣೆ. ಇದಕ್ಕ
ಜಿಲ್ಲಾ ಉಸ್ತುವಾರಿ ಮಂತ್ರಿ.
ಇದಕ್ಕೆ ನೀವೇ ಜವಾಬ್ದಾರರು. ಒಂದ್ ವೇಳೆ ನೀವೇನಾದರೂ ನಿಮ್ಮ ಅನುಮತಿ ಇಲ್ಲದೆ ಮಾಡಿದ್ರೆ ಕೂಡಲೇ ಡಿ ಸಿ ಟ್ರಾನ್ಸ್ಫರ್ ಮಾಡಿ, ಕೂಡಲೇ ಡಿ ಸಿ ಮೇಲೆ ಕ್ರಮ ತಗೊಳ್ಳಿ.
ಈಗೇನು ನಾನು ನೋಡಿದೆ, ನಾನು ಪೂರ್ತಿ ಡಿಟೇಲ್ ಆಗಿ ಹೋಗಿಲ್ಲ. ಇಲ್ಲಿ ಅವರು ಒಬ್ಬ D S P, D S P ಯಾವ್ರವ್ರು ಗೊತ್ತಿಲ್ಲ ಅವ್ರಿಗೆ. ಶ್ರೀಗಳು ಇದೇ ಮಣ್ಣವರು, ಗಮನದಾಗಿರ್ಲಿ. ಅವ್ರು ಬರೀತಾರೆ ಏನಂತ, ಶ್ರೀಗಳು ಹೇಳಿಕೆ ಕೊಟ್ಟ ಮೇಲೆ ಲಿಂಗಾಯತ ಸಮಾಜ ಆಕ್ರೋಶಗೊಂಡ್ಬಿಡುತ್ತಂತೆ. ನಾವೆಲ್ಲ ಲಿಂಗಾಯತ ಸಮಾಜದವರಪ್ಪ, ನೀವು ಯಾವ ಸಮಾಜದವ್ರು ಗೊತ್ತಿಲ್ಲ ನನಗೆ. ಎಲ್ಲಿ ಶಾಂತಿ ಭಂಗ ಉಂಟಾಗ್ತದೆ ಅಂತ ಹೇಳಿದಾರೆ. ನೀವೇನು ಪೊಲೀಸ್ ಇಲಾಖೆಯವ್ರ ಕತೆಗೆ ಹಾಕಿದ್ರನ? ಹಾ, Priyank Kharge R S S ನಿಷೇಧ ಮಾಡ್ರಿ ಅಂತ ಹೇಳಿಕೆ ಕೊಟ್ರಲ್ಲ, ಅವಾಗ ಶಾಂತಿ ಭಂಗ ಆಗಲ್ಲ? ಆ ವಿಧಾನಸೌಧದಲ್ಲಿ ನಿಂತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ರಲ್ಲ, ಅವಾಗ ಶಾಂತಿ ಭಂಗ ಆಗ್ಲಿಲ್ಲ? ಅವಾಗ ಯಾಕೆ ಅವ್ರು ನಿಷೇಧ ಮಾಡಲಿಲ್ಲ ನೀವು? ಕನ್ನೇರಿ ಶ್ರೀಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಆಡು ಭಾಷೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮತ್ತು ಒಬ್ಬ ಹಿರಿಯ ಸ್ವಾಮೀಜಿಯಾಗಿ ಬುದ್ಧಿ ಹೇಳಿರ್ತಕ್ಕಂಥ ಸಮಾಜವನ್ನ ಮನೆ ಮುರಿದ ಕೆಲಸ ಏನು ಮಾಡಕತ್ತಿದ್ರಲ್ಲ. ಎಂ ಬಿ ಪಾಟೀಲ್ರ ನೆನಪಿರ್ಲಿ, ನಿಮ್ಮ ನೇತೃತ್ವದಲ್ಲಿ ಈ ಹಿಂದೆ ಒಂದ್ಸಾರಿ ಲಿಂಗಾಯತ ಧರ್ಮ ಪ್ರತ್ಯೇಕ ಧರ್ಮ ಒಡ್ಯಾಕ್ ಹೋಗಿದ್ರಿ. ಇದೇ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಚುನಾವಣೆ ಸಂದರ್ಭದಲ್ಲಿ ಸಮಾಜದ ಕ್ಷಮೆ ಕೇಳಿದ್ದಾರೆ, ನೆನಪಿದೆ ನಿಮ್ಗೆ? ಅಸೆಂಬ್ಲಿಯಲ್ಲಿ ಕ್ಷಮೆ ಕೇಳಿದಾರೆ, ನೆನಪಿದೆಯಾ? ಅದಕ್ಕೆ ಸಮಾಜ ಒಡೆಯುವಂತ ಕೆಲಸಕ್ಕೆ ನೀವು ಯಾರು ಕೂಡ ಕೈ ಹಾಕ್ಬಾರ್ದು. ನಾವು ಬಸವಭಕ್ತರು ಅಂತ ಹೇಳಿ ಬಸವಣ್ಣನ ಹೆಸರಿನ ಮೇಲೆ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡಿದಾಗ ಅದನ್ನ ವೀರಶೈವ ಲಿಂಗಾಯತ ಸಮಾಜದ ಹಿರಿಯರಾಗಿ ಸ್ವಾಮೀಜಿಗಳಾಗಿ ಅವ್ರಿಗೆ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಮನೆ ಹಿರಿಯ ಬುದ್ಧಿ ಹೇಳುವಾಗ ಒಮ್ಮೆ ಬೈದು ಬುದ್ಧಿ ಹೇಳ್ತಾರೆ. ಮನೆ ಹಿರಿಯರು ಬುದ್ಧಿ ಹೇಳ್ಬೇಕಾದ್ರೆ ಸಿಟ್ಟು ಬಂದಾಗ ಬೈದು ಬುದ್ಧಿ ಹೇಳ್ತಾರೆ. ಸಮಾಜದಲ್ಲಿ ಕೆಲವರು ತಪ್ಪು ದಾರಿ ಹಿಡಿದಾಗ ವೀರಶೈವ ಲಿಂಗಾಯತ ಸಮುದಾಯವನ್ನು ಒಡೆಯುವಂಥ ಅತ್ಯಂತ ಕುತಂತ್ರದ ಕೆಲಸವನ್ನ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದೈತೆ ಅವಾಗ ಮಾಡ್ಕೊತ ಬಂದ್ರು. ಇತ್ತೀಚೆಗಂತೂ ಸಮಾಜವನ್ನು ವ್ಯವಸ್ಥಿತವಾಗಿ ಜನಮ ಏನೋ ಜಾತಿ ಗಣತಿ ಹೆಸರಿನಲ್ಲಿ, ಸಾರಿ ಜನಗಣತಿ ಅಲ್ಲ, ಜಾತಿ ಸಮೀಕ್ಷೆ ಹೆಸರಿನಲ್ಲಿ, ಜಾತಿ ಸಮೀಕ್ಷೆ ಹೆಸರಿನಲ್ಲಿ ಇಡೀ ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಮಾಡಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಪ್ರಯತ್ನ ಮಾಡ್ತು. ಆದ್ರೆ ಅದಕ್ಕೆ ಜನ ಮೂರು ಕಾಸಿನ ಕಿಮ್ಮತ್ತು ಕೊಟ್ಟಿಲ್ಲ. ಮುದ್ದೇಬಿಹಾಳ ತಾಲೂಕು ಕನ್ನೇಶ್ವರಿ ಶ್ರೀಗಳ ಪೂರ್ವಾಶ್ರಮದ ತಾಲೂಕು, ವಿಜಯಪುರ ಜಿಲ್ಲೆ ಶ್ರೀಗಳ ಪೂರ್ವಾಶ್ರಮ ಜಿಲ್ಲೆ.
ವೀರಶೈವ ಲಿಂಗಾಯತ ಸಮುದಾಯಗಳಿಗೆ ಮತ್ತು ಅವರ ಸದ್ಭಕ್ತರಿಗೆ ಬಹಳಷ್ಟು ನೋವುಂಟಾಯಿತು. ಈ ಮಣ್ಣಿನ ಮಗನನ್ನ ಈ ಮಣ್ಣಿನ ಮಗ ಮಣ್ಣಿಗೆ ಬರದಂಗೆ ತಡೆಯುವಂಥ ಹೇಯ ಕೃತ್ಯವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದೊಂದು ಹೇಡಿ ಸರ್ಕಾರ, ಇದೊಂದು ಸನಾತನ ಹಿಂದೂ ವಿರೋಧಿ ಸರ್ಕಾರ, ಇದು ಸತ್ಯ ವಿರೋಧಿ ಸರ್ಕಾರ, ಇದು ಧರ್ಮ ವಿರೋಧಿ ಸರ್ಕಾರ. ಮಾತೆತ್ತಿದ್ರೆ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ನಾಯಕರಾಗಿರ್ತಾರೆ ರಾಹುಲ್ ಗಾಂಧಿಯವರು ಎರಡು ವಿಚಾರ ಹೇಳಿದ್ರು ಅವರು. ಒಂದು, ಸಂವಿಧಾನ ಬಚಾವ್. ಸಂವಿಧಾನದ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ಯಾವಾಗಲೂ ವೇದಿಕೆ ಮೇಲೆ ಸಂವಿಧಾನ ಬಚಾವ್, ಸಂವಿಧಾನ ಬಚಾವ್ ಅಂತ ಮಾಡ್ತಿರ್ತಾರೆ. ಇದೇನಾ ಸಂವಿಧಾನ ಬಚಾವ್? ಇದನ್ನ ನಾವೆಲ್ಲ ಹಿಂದೂ ಪರ ಸಂಘಟನೆಗಳು ಮತ್ತು ಹಿಂದೂ ಸಮಾಜ, ವೀರಶೈವ ಲಿಂಗಾಯತ ಸಮಾಜ ಇದನ್ನು ಉಗ್ರವಾಗಿ ಖಂಡಿಸ್ತೇವೆ.
ಸಿದ್ದರಾಮಯ್ಯನವರ ಸರ್ಕಾರ ವೀರಶೈವ ಲಿಂಗಾಯತರನ್ನ ಮತ್ತು ಧರ್ಮವನ್ನ ಒಡೆಯುವ ಕುತಂತ್ರ ನಡೆಸಿದೆ. ಕೆಲವರು ಬಸವ ಭಕ್ತರೆಂದು ಹೇಳಿಕೊಂಡು ಮುಖ್ಯಮಂತ್ರಿ ಪ್ರಾಯೋಜಿತ ತಂಡದ ವಿರುದ್ಧ ಕನ್ನೇರಿ ಶ್ರೀಗಳು ಸಮಾಜವನ್ನ ತಪ್ಪು ದಾರಿಗೆ ಎಳೆಯುವವರಿಗೆ ಬುದ್ಧಿವಾದವನ್ನ ಹೇಳಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಸರ್ಕಾರ ಇದೊಂದು ವ್ಯವಸ್ಥಿತ ಷಡ್ಯಂತ್ರ ಮೂಲಕ ಸಮಾಜ ಒಡೆಯುವ ಘಾತಕ ಕೆಲಸ ಮಾಡುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ನೇರ ಆರೋಪವನ್ನ ಮಾಡಿದರು. ಕಾಂಗ್ರೆಸ್ ಸರ್ಕಾರಕ್ಕೆ ದಮ್ಮು ತಾಕತ್ತು ಇದ್ದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂದವರನ್ನ ಗಡಿಪಾರ ಮಾಡಬೇಕು. ಜಿಂದಾಬಾದ್ ಎಂದವನಿಗೆ ರಕ್ಷಣೆ, ಸನಾತನ ಧರ್ಮ ರಕ್ಷಣೆಗೆ ನಿಂತವರಿಗೆ ಪ್ರತಿಬಂಧನೆ ನಾಚಿಕೆಗೇಡಿತನದ್ದು. ಸರ್ಕಾರ ಕೂಡಲೇ ಆದೇಶ ವಾಪಸ್ ಪಡೆಯದಿದ್ದರೆ ಲಕ್ಷಾಂತರ ಭಕ್ತರೇ ಕನ್ನೇರಿ ಮಠಕ್ಕೆ ಹೋಗಿ ಶ್ರೀಗಳನ್ನ ವಿಜಯಪುರ ಜಿಲ್ಲೆಗೆ ಕರೆತರಬೇಕಾಗುತ್ತದೆ ಎಂದು ನಡಹಳ್ಳಿ ಎಚ್ಚರಿಸಿದರು.
ಯಾವಾಗ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತದೆ ಈ ರೀತಿ ದಬ್ಬಾಳಿಕೆ ಮಾಡ್ತಾರೋ, ಮತ್ತೇನ್ ಹೇಳ್ತಾರೋ, ಸಂವಿಧಾನ ಬಚಾವ್, ಏನು ಸಂವಿಧಾನ ಬಚಾವ್ ಹಿಡ್ಕೊಂಡು ಹೋಗೋದು. ಇನ್ನೊಂದು ಹೇಳ್ತಿದ್ರು ಅವ್ರು ಏನಂತ, ಮೋಬತ್ ಕಾ ದುಕಾನ್, ಏನು ಏನದು ನನಗೆ ಏನೋ ಹೇಳ್ತಿರೋರು, ಮೋಬತ್ ಕಾ ದುಕಾನ್ ಅಂತ ಹೇಳಿ. ರಾಹುಲ್ ಗಾಂಧಿ ಎಲ್ಲಿ ಹೋದಾಗಲ್ಲಿ ದ್ವೇಷದ ವಾತಾವರಣ ಇದೆ ಸಮಾಜದಲ್ಲಿ, ದೇಶದಲ್ಲಿ, ಅದಕ್ಕೆ ನಾನು ಪ್ರೀತಿಯ ಅಂಗಡಿ ತೆಗಿಯಾಕ ಹೋಗಿನಿ ಅಂತ ಹೇಳ್ತಿದ್ರು ಎಲ್ಲ ಕಡೆ. ಯಾವಾಗ ಭಾರತ್ ಜೋಡೋ ಯಾತ್ರೆ ಒಳಗೆ. ಈಗೇನ್ ಮಾಡ್ತಾ ಇದ್ರಿ ಸಿದ್ದರಾಮಯ್ಯನವರೇ, ರಾಹುಲ್ ಗಾಂಧಿ ಅವರೇ, ನೀವೇನ್ ಮಾಡಕತ್ತೀರಿ?
ಜನ ನಿಮ್ಗೆ ಅಭಿವೃದ್ಧಿ ಮಾಡಲಿ, ಜನಕ್ಕೆ ಒಳ್ಳೇದು ಮಾಡಲಿ ಅಂತ ಅಧಿಕಾರ ಕೊಟ್ರೆ ನೀವು ಸಮಾಜ ಒಡೆಯುವಂಥ ಸಮಾಜ ಘಾತಕ ಕೆಲಸ ಮಾಡಕತ್ತೀರಿ, ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚುವಂಥ ಕೆಲಸ ಮಾಡಕತ್ತೀರಿ. ಅದರ ವಿರುದ್ಧವಾಗಿ ಕನ್ನೂರು ಶ್ರೀಗಳು ಹೇಳಿಕೆ ಕೊಟ್ಟಿದ್ದಾರೆ. ಅದು ಕಾನೂನಿನ ಚೌಕಟ್ಟಿನ ಇಲ್ಲ ಅಂದಾಗ ಕಾನೂನು ಚೌಕಟ್ಟಲ್ಲಿ ಕೋರ್ಟ್ಗಳಿದ್ದು ತೀರ್ಮಾನ ಮಾಡ್ತಿತ್ತು. ನೀವ್ಯಾರು ತೀರ್ಮಾನ ಮಾಡಕ್ಕೆ? ನೀವ್ಯಾರು ಅವ್ರನ್ನ ಪ್ರತಿಬಂಧನೆ ಮಾಡ್ಲಿಕ್ಕೆ? ಇದು ಒಬ್ಬ ವ್ಯಕ್ತಿಯ ವ್ಯಕ್ತಿ ಸ್ವಾತಂತ್ರ್ಯವನ್ನ, ಒಬ್ಬ ವ್ಯಕ್ತಿಯ ಬದುಕನ್ನ ಕಸಿದುಕೊಳ್ತಕ್ಕಂಥದ್ದು. ಕನ್ನೇರಿ ಶ್ರೀಗಳ, ಕನ್ನೇರಿ ಮಠದ ಶ್ರೀಗಳಂತ ದೊಡ್ಡ ವ್ಯಕ್ತಿಗಳನ್ನ ಇವತ್ತು ಇವರು ಪ್ರತಿಬಂಧಿಸ್ತಾರೆ ಅಂತಂದ್ರೆ ಇನ್ನು ಜನಸಾಮಾನ್ಯರ ಗತಿ ಏನಾಗಿರ್ಬೋದು ಯೋಚನೆ ಮಾಡಿ. ಕಾಂಗ್ರೆಸ್ ಸರ್ಕಾರದ ಅವಧಿನಲ್ಲಿ ನಿಮ್ಗೆ ದಮ್ಮಿದ್ರೆ, ತಾಕತ್ತಿದ್ರೆ ಯಾರನ್ನ ಗಡಿಪಾರು ಮಾಡ್ಬೇಕು? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗೆ ಹೋಗ್ತಾರಲ್ಲ ವಿಧಾನಸೌಧದಲ್ಲಿ, ದಮ್ ಐತನಪ್ಪ ನಿನಗೆ? ದೇಶದ್ರೋಹಿ ಘೋಷಣೆಗಳನ್ನು ಕೂಗ್ತಾರಲ್ಲ, ಅವ್ರನ್ನ ನೀವು ಗಡಿಪಾರು ಮಾಡ್ರಿ ಮೊದಲು. ಅವಾಗ ಈ ದೇಶದ ಜನ, ಹಿಂದೂ ಸಮಾಜ ಮೆಚ್ಚುತ್ತದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂದವನಿಗೆ ರಕ್ಷಣೆ, ಭಾರತ ವಿರೋಧಿ ಘೋಷಣೆ ಕೂಗೋನಿಗೆ ರಕ್ಷಣೆ. ಆದ್ರೆ ಹಿಂದೂ ಸಮಾಜವನ್ನು ಒಗ್ಗೂಡಿಸುವಂತ ಕೆಲಸ ಆಗಬೇಕು, ಸನಾತನ ಧರ್ಮವನ್ನು ಬೆಳೆಸುವಂತ ಕೆಲಸ ಆಗಬೇಕು. ನಮ್ಮ ದೇವರು, ನಮ್ಮ ದೇವಸ್ಥಾನ, ನಮ್ಮ ಆಚಾರ ವಿಚಾರ, ಸಂಸ್ಕೃತಿ, ನಂಬಿಕೆ, ವಿಶ್ವಾಸವನ್ನ, ವಿಶ್ವಾಸಕ್ಕೆ ದ್ರೋಹ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಪ್ರತಿಭಟನೆ ಮಾಡಿದ್ರೆ ಅದಕ್ಕೆ ಪ್ರತಿಬಂಧ ಪ್ರತಿಬಂಧನೆ ಮಾಡುವಂಥ ಕೆಲಸ ಇವತ್ತು ಈ ಸರ್ಕಾರ ಮಾಡ್ತಾ ಇದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ತಕ್ಷಣ ನಾನು ಆಗ್ರಹ ಮಾಡ್ತಾ ಇದ್ದೇನೆ ಸರ್ಕಾರಕ್ಕೆ, ಕೂಡಲೇ ಏನು ಕನ್ನೇರಿ ಶ್ರೀಗಳ ಪ್ರತಿಬಂಧಿಸಿ ಏನೋ ಆದೇಶ ಹೊರಡಿಸಿದ್ರೆ ಅದನ್ನು ವಾಪಸ್ ತಗೋಬೇಕು. ಇಲ್ಲದೆ ಹೋದರೆ ವಿಜಯಪುರ ಜಿಲ್ಲೆ ಜನ, ಲಕ್ಷಾಂತರ ಜನ ಅವರ ಭಕ್ತರಿದ್ದಾರೆ. ಅವರೇ ಕನ್ನೇರಿ ಮಠಕ್ಕೆ ಹೋಗಿ ಲಕ್ಷಾಂತರ ಜನ ಭಕ್ತರು ಅವರೇ ಕರ್ಕೊಂಡ್ಬರ್ತಾರೆ ಬಿಜಾಪುರ.
ರೈತರ ಸಮಸ್ಯೆ ಮರೆಮಾಚುವ ಯತ್ನ. ಮುಖಂಡ ಪ್ರಭು ಕಡಿ ಮಾತನಾಡಿ, ಅತಿವೃಷ್ಟಿಯಿಂದ ಕಂಗಾಲಾಗಿರುವ ರೈತರ ಸಮಸ್ಯೆ ಮರೆಮಾಚಲು ಇಂತಹ ಘಟನೆ ಸೃಷ್ಟಿಸಿ ಜನರ ಗಮನವನ್ನ ಬೇರೆಡೆ ಸೆಳೆಯುವ ಸಂಶಯ ಕಾಣುತ್ತಿದೆ. ನಿರ್ಬಂಧ ಯಾರಿಗೆ ಹೇರಬೇಕೆಂಬ ಅರಿವು ಸರ್ಕಾರಕ್ಕೆ ಇಲ್ಲ. ಸ್ವಾಮೀಜಿ ಹೇಳಿಕೆಯಲ್ಲಿ ತಪ್ಪಿಲ್ಲ. ಆರ್ಎಸ್ಎಸ್ ವಿರುದ್ಧ ಸಚಿವ ಖರ್ಗೆ ಆಡಿದ ಮಾತುಗಳಿಂದ ಶಾಂತಿ ಭಂಗ ಬರುವುದಿಲ್ಲವೇ? ಅಧಿಕಾರದ ಮದದಿಂದ ಹೊರಗೆ ಬಂದು ಹಿಂದೂಗಳ ತಾಳ್ಮೆಯನ್ನ ಪರೀಕ್ಷಿಸಬೇಡಿ ಎಂದು ಎಚ್ಚರಿಸಿದರು.
ಮಾಡ್ತಾರೆ. ಒಂದು ಯಾವ್ದು ತಂದಿಟ್ಟು ಅದನ್ನ ಒರೆಸೋ ಕೆಲಸ ಮಾಡ್ತಾರೆ.
ಈ ರೈತ ಸಾಯ್ಲಿಕ್ಕತ್ತಾರ, ಅತಿವೃಷ್ಟಿಯಾಗಿ ಸಾಯ್ಲಿಕ್ಕತ್ತಾರ, ಅದ್ರ ಬಗ್ಗೆ ಗೊತ್ತು ಗಮನ ಇಲ್ಲ ಇವ್ರಿಗೆ. ಇಂಥವ್ರು ಮಾಡೋ ಮುಂದಾಗ ಒಂದು ಹೇಳಿಕೆ ಕೊಟ್ಟದ್ದು ಭಾಳ ಒಂದು ದೊಡ್ಡದಾಗಿದೆ. ಅದು ಹೇಳಿಕೆಯನ್ನು ತಪ್ಪಲ್ಲ. ಯಾಕಂದ್ರೆ ಈಗ ನೀವೇನು ಮಾಡ್ಲಿಕ್ಕತ್ತೀರಿ ಜಾತಿ ಸಮೀಕ್ಷೆ, ಇದರಿಂದ ದೇಶ ಹೊಡ್ಲಿಕ್ಕತ್ತೀರಿ ನೀವು. ದೇಶ ಬಗ್ಗೆ ಕಲ್ಪನೆ ಇಲ್ಲ ನಿಮಗೆ. ಒಂದೊಂದು ಜಾತಿಯ ಜಾತಿಗೆ ಹೋಗಿ ಎಲ್ಲರೂ ಹೊಡಿಸಿ ಅವ್ರು ಬೇರೆ ಬೇರೆ ಮಾಡಿ ಅವ್ರನ್ನ ಒಂದಲ್ಲ, ನಾವು ನಾವು ಇದೇ ಜಾತಿಯವರು ಅಷ್ಟೇ ನಮ್ಗೆ ಸೀಮಿತ ಅನ್ನೋದು ಭಾವನೆ ಹುಟ್ಟಿಸುವಂಥ ಕೆಲಸ ಮಾಡಿದ್ವಿ. ಈ ಜಾತಿಗಂತ ಮಾಡಿದ್ರೆ ಮತ್ತೆ ಮರಲಿ ತಪ್ಪಿದು. ಇಂಥ ಕೆಲಸ ಮಾಡ್ತಾ ಮಾಡ್ತಾ ಇಂಥವ್ರೆ ಮೊನ್ನೆಕ್ಕೂ ಪ್ರಿಯಾಂಕ್ ಖರ್ಗೆ ಕೊಡ್ಲಿಕ್ಕಂತ ಹೇಳ್ತಾರ ಒಂದು ಮಾತು, ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ಬೇಕಂತ. ಯಾರಪ್ಪ ನೀನು ಮಾಡವ? ನೂರು ವರ್ಷ ಸಂಘ ಈ ಹುಟ್ಟಿದೆಲ್ಲ ಗುರ್ತಿಲ್ಲ, ಅವಾಗಿಂದ ಇದ್ದದ್ದು. ರಗಡ ಜನ ಬ್ಯಾನ್ ಮಾಡ್ಬೇಕು ಏನು ಮಾಡ್ಬೇಕಂತ ಮಾಡಿದಂತಂದ್ರೆ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂಘ ಎಂದೂ ಯಾರ ಮೇಲೂ ಪ್ರತಿರೋಧಕ ಮಾಡಿಲ್ಲ. ಕೇವಲ ತನ್ನ ಕೆಲಸ ಮಾಡ್ತಾ ಸಮಾಜ ಒಂದುಗೂಡಿಸುವಂಥ ಕೆಲಸನ ಇಡೀ ದೇಶಕ್ಕೆ ರಕ್ಷಣೆ ಕೊಡೋದ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಹೊಂಟಿದೆ. ಸರಿಯಾಗಿ ಓದ್ಕೊಳಪ್ಪ ಖರ್ಗೆ, ನೀನು ಸಂಘ ಬಗ್ಗೆ ತಿಳ್ಕೊ ಮೊದಲು, ನೀನು ತಿಳ್ಕೊಂಡು ಮಾತನಾಡು. ದೇಶ ರಾಷ್ಟ್ರ ಅಂದರೆ ಗುರ್ತಿಲ್ಲ ನಿಮಗೆ. ನಿಮ್ಮ ಅಧಿಕಾರ, ನಿಮ್ಮ ಮನೆತನ ಇಡೀ ಅಧಿಕಾರ ಇರ್ಬೇಕಂತ ಭಾವನೆ ಮಾತ್ರ ಇರ್ತದೆ ನಿಮ್ಮ ಹತ್ರ.
ದಬ್ಬಾಳಿಕೆ ಹೆಚ್ಚಳ, ನಿಷೇಧ ಯಾರಿಗೆ? ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನ್ನಾದನಿ ನಾಡಗೌಡ ಮಾತನಾಡಿ, ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ ಹೆಚ್ಚುತ್ತಿದೆ. ಆರ್ಎಸ್ಎಸ್ ಬ್ಯಾನ್ ಪತ್ರ, ಕನ್ನೇರಿ ಶ್ರೀಗಳ ಪ್ರವೇಶ ನಿರ್ಬಂಧ ಇವೆಲ್ಲ ಷಡ್ಯಂತ್ರದ ಭಾಗವಾಗಿದೆ. ಸಮಾಜ ಒಡೆಯುತ್ತಿರುವುದನ್ನು ಸಹಿಸದೆ ಹಿರಿಯರ ಸ್ಥಾನದಲ್ಲಿರುವ ಶ್ರೀಗಳು ಬುದ್ಧಿವಾದ ಹೇಳಲು ಹೋದರೆ ಪ್ರತಿಬಂಧಕವೇ? ಯಾರಿಗೆ ನಿಷೇಧ ಹೇರಬೇಕು ಎಂಬುದು ಈ ಸರ್ಕಾರಕ್ಕೆ ಗೊತ್ತಿಲ್ಲ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವವರಿಗೆ ಸರ್ಕಾರ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ? ಅಂತವರಿಗೆ ಸರ್ಕಾರ ಪ್ರೋತ್ಸಾಹ ನೀಡುತ್ತಿದೆಯೇ ಎಂದು ಖಾರವಾಗಿ ಪ್ರಶ್ನೆ ಮಾಡಿದರು.
ಸಮಾಜದ ಮೇಲೆ ಬಹಳಷ್ಟು ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದೇವೆ. ಅನೇಕ ಒಂದು ಕಾರ್ಯಕ್ರಮಗಳನ್ನು ನಾವು ನೋಡಿದ್ದೇವೆ. ಅವರು ಆದೇಶ ಹೊರಡಿಸಿರೋದು ಏನಂದರೆ, ಮೊನ್ನೆ ತಾನೇ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಒಂದು ಆರ್ ಎಸ್ ಎಸ್ ಸಂಘಟನೆಯನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ಹೇಳಿದರು. ಇವತ್ತು ನಮ್ಮ ಕನ್ನೇರಿ ಮಠದ ಗುರುಗಳನ್ನು ಡಿಸ್ಟಿಕ್ ಒಳಗಡೆ ಅವ್ರನ್ನ ಬಿಟ್ಕೊಳ್ಬಾರದು ಅನ್ನುವಂಥ ಒಂದು ಪ್ರತಿಬಂಧ ಒಂದು ಆದೇಶವನ್ನು ಹೊರಡಿಸಿ, ಒಂದು ಸಮಾಜ ಒಡಿಬೇಕಾದ್ರೆ ಒಡೆಯುವಂಥ ಪ್ರಸಂಗ ಬಂದಾಗ ಆ ಸಮಾಜವನ್ನು ಒಗ್ಗೂಡಿಸುವಂಥ ಪ್ರಯತ್ನಕ್ಕೆ ಮಾಡಿದಂಥ ಒಂದು ಏನು ಪ್ರಯತ್ನ ಮಾಡುವಂಥ ಮನುಷ್ಯನಿಗೆ ಸಾಕಷ್ಟು ನೋವಾಗಿ ಒಂದು ಸಂಕಟದಿಂದ ಆ ರೀತಿಯಾದಂಥ ಹೇಳಿಕೆ ಹೊರಬಂದಿರ್ಬೋದು. ಯಾಕಂದ್ರೆ ಒಗ್ಗೂಡಿಸುವಂಥ ಕೆಲಸ ಮಾಡೋರಿಗೆ ಒಡೆಯುವಂಥ ಕೆಲಸ ಮಾಡೋರು ನೋಡಿದಾಗ ಬಹಳಷ್ಟು ಸಿಟ್ಟು ಬರುತ್ತೆ. ಅದೇ ರೀತಿ ಕನ್ನೇರಿ ಮಠ ಸ್ವಾಮಿಗಳು ಸಾಕಷ್ಟು ಜನಪರವಾದಂಥ ಕೆಲಸವನ್ನು ಮಾಡಿದರು. ಇವತ್ತು ರೈತರಿಗೆ ವಿಷಮುಕ್ತವಾದ ಆಹಾರ ಬೆಳೆಯೋದು ಹೆಂಗೆ ಏನು ಅನ್ನುವಂಥ ಸಾಕಷ್ಟು ಒಂದು ಕಾರ್ಯಾಗಾರಗಳನ್ನು ನಡೆಸಿ ಹಳ್ಳಿಯಲ್ಲಿರುವಂಥ ರೈತರಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡುವಂಥ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಕೆಲವೊಂದಿಷ್ಟು ಸ್ವಾಮೀಜಿಗಳು ಬೇರೆಯವರ ನಂಬಿಕೆ ಒಂದು ಅಪನಂಬಿಕೆ ಪ್ರಚಾರವನ್ನು ಮಾಡ್ತಿದ್ದಾರೆ. ಇವತ್ತು ಯಾರೋ ಒಂದು ದೇವ್ರ ಗುಡಿಗೆ ಹೋಗ್ತೀರಿ, ದೇವರು ಅಲ್ಲೇನು ಗುಡಿಯಾಗದ ಅನ್ನೋ ಅವ್ರವ್ರ ನಂಬಿಕೆ ಅವ್ರಿಗೆ ಬಿಡ್ರಿ, ನೀವೇನು ಮಾಡ್ಬೇಕು ಅದನ್ನ ಮಾಡ್ರಿ. ಅವ್ರವ್ರ ನಂಬಿಕೆ ಅವ್ರವ್ರ ವಿಶ್ವಾಸ ಅವ್ರಿಗೆ ಬಿಟ್ಟಿದ್ದು. ಇದೇ ರೀತಿಯಾದಂಥ ಇನ್ನೊಂದು ಧರ್ಮದವ್ರಿಗೆ ನೀವು ಆ ರೀತಿಯಾಗಿ ಮಾತಾಡೋದಿಲ್ಲ. ಇವ್ ನಮ್ಮ ನಮ್ಮ ಧರ್ಮದೊಳಗೆ ಇದ್ದ ನೀವು ಆ ರೀತಿ ಮಾತಾಡ್ತೀರಿ. ಇನ್ನೊಂದು ಧರ್ಮದವ್ರಿಗೆ ನೀವು ಒಂದು ಒಂದು ಚಕಾರ ಶಬ್ದ ಮಾತಾಡೋದ್ರ ಬಗ್ಗೆ ಅವಾಗ ನಿಮ್ಗೆ ಗೊತ್ತಾಗ್ತೈತಿ ಏನಂತ ಹೇಳಿ. ಈಗ ಬೇರೆ ಧರ್ಮದವ್ರಿಗೆ ಕೂಡ ನೀವು ಅಲ್ಯಾಕೆ ಹೋಗ್ತೀರಿ, ಅಲ್ಲೋಗಿ ಏನು ಪೂಜೆ ಮಾಡ್ತೀರಿ, ಅಲ್ಲೋಗಿ ಇದನ್ನು ಮಾಡ್ತೀರಿ ಅನ್ನುವಂಥ ಮಾತು ಯಾಕೆ ಬರೋದಿಲ್ಲ ನಿಮಗೆ? ನಮ್ಮ ಧರ್ಮದೊಳಗೆ ಇದ್ದು ನಮ್ಮ ಗುಡಿಗಳಿಗೆ ಹೋಗೋದೇ ನಿಮ್ಗೆ ಒಂದು ಅಪನಂಬಿಕೆ ಆಯ್ತಾ? ನಿಮಗೆ ನಂಬಿಕೆ ಇಲ್ಲ ಅಂದ್ರೆ ಬಿಡ್ರಿ, ನೀವು ಬಿಟ್ಟು ಹೋಗ್ರಿ, ಅವ್ರ ಜೊತೆನೇ ಹೋಗ್ರಿ, ನಿಮ್ಗೆ ಯಾರು ಬೇಡ ಅಂತಾರ? ನಾವು ಯಾರೂ ನಿಮ್ಮನ್ನ ಗಟ್ಟಿ ಹಿಡ್ಕೊಂಡು ಕುಂತಿಲ್ಲ. ಈ ರೀತಿಯಾದಂಥ ಒಂದು ನಂಬಿಕೆ ಯಾರು ಇಟ್ಕೊಂಡು ಒಂದು ಜೀವನವನ್ನು ಸಾಗಿಸ್ತಿರ್ತಾರೆ. ಎಷ್ಟೋ ಜನ ಇವತ್ತು ಸಾಕಷ್ಟು ಉದಾಹರಣೆಗಳಿದೆ. ಇವತ್ತು ಯಾರು ಶರಣರು, ಸಾಕಷ್ಟು ಜನ ಪವಾಡ ಪುರುಷರದು ನಮ್ಮಲ್ಲಿ ಎಲ್ಲ ಕಂಡು ಬಂದಂಥ ಸಾಕಷ್ಟು ಉದಾಹರಣೆಗಳು. ಹಿಂದೂ ಧರ್ಮಕ್ಕೆ ಎಷ್ಟೋ ಸಲ ಬೈತಿದ್ದಾರೆ. ಈಗ ತಾನೇ ಸ್ವಲ್ಪ ದಿನದ ಹಿಂದೆನೆ ನಾವು ನೋಡ್ತಾ ಇದ್ದೀವಿ, ಧರ್ಮಸ್ಥಳದ ಬಗ್ಗೆ ಎಷ್ಟೋ ಮಂದಿ ಅಪ ಅದರ ಬಗ್ಗೆ ಎಷ್ಟೊಂದು ಬೈಗಳನ್ನು ಬೈತಿರ್ತಾರೆ. ಅದು ಅವ್ರಿಗೆ ಯಾಕೆ ನೀವು ಪ್ರತಿಬಂಧ ನಿರ್ಬಂಧನ ಹೇರ್ತಾ ಇಲ್ಲ ನೀವು? ಅವರೆಲ್ಲ ನೀವು ನಿಮ್ಮ ಮನೆ ಜನಾನ ಅಂತ ಅನ್ನುವಂಥ ಒಂದು ಸಂಶಯ ನಮಗೆ ಬರುತ್ತೆ ಅನ್ನುವಂಥ ಮಾತನ್ನು ಇವತ್ತು ಹೇಳ್ಬೇಕಾಗ್ತದೆ. ನಾವು ತಮ್ಮ ಇಚ್ಛೆ ಇದ್ದವ್ರು ತಾವು ಏನು ಮಾತಾಡಿದ್ರು ತಾವು ಏನೋ ಅದಕ್ಕೆ ಮಾಡೋದಿಲ್ಲ ಅಂತಂದ್ರೆ, ಇವತ್ತು ಧರ್ಮಸ್ಥಳದ ವಿರುದ್ಧ ವಿರುದ್ಧ ಒಂದು ಏನು ಅಪಪ್ರಚಾರ ಮಾಡ್ತಿದ್ದಾರೆ, ಸಾಕಷ್ಟು ಓಪನ್ ಆಗಿ ಯೂಟ್ಯೂಬಲ್ಲಿ ಸಾಕಷ್ಟು ಬೈತಿದ್ದಾರೆ. ಅವ್ರಿಗೇನು ಕ್ರಮ ಕೈಗೊಂಡಿದ್ದೀರಿ ನೀವು? ಅವ್ರಿಗೇನು ನಿರ್ಬಂಧ ಹೇರಿದಿರಿ ನೀವು? ಏನೂ ಮಾಡಿಲ್ಲ. ಏನೋ ಒಂದು ಕನ್ನೇರಿ ಮಠದ ಗುರುಗಳು ಏನೋ ಒಂದು ಒಂದು ಮಾತು ಹೇಳಿದ್ದಕ್ಕೆ ಆ ರೀತಿಯಾದಂಥ ನಿಮ್ಗೆ ಒಂದು ಧಕ್ಕೆ ಉಂಟು ಮಾಡಿದರೆ, ಸಾವಿರಾರು ಸಲ ಒಂದು ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡುವಂಥ ಮಾತುಗಳನ್ನು ಆಡಿದಾಗ ನಮಗೆ ಎಷ್ಟು ಧಕ್ಕೆ ಆಗಬಾರ್ದು ಅನ್ನುವಂಥದ್ದು ಒಂದು ವಿಚಾರ ತಮ್ಮಲ್ಲಿಲ್ಲ.
ಆಸರೆಯಾಗಿ ನಿಂತಾರೆ. ಸಾವಯವ ಕೃಷಿ ಬಗ್ಗೆ ಯಾರೂ ಈ ಸರ್ಕಾರ ಮಾಡಿದ್ದಲ್ಲ, ಯಾವ ಮಾಡಿದ್ದಲ್ಲ. ಒಂದು ಯೂನಿವರ್ಸಿಟಿ ಇದ್ದಂಗೆ ಅದು, ವಿಶ್ವವಿದ್ಯಾಲಯ ಇದ್ದಂಗೆ ಅದು. ಕಣೇರಿ ಮಠದ ಶ್ರೀಗಳಂದ್ರೆ ಜಾತ್ಯತೀತವಾಗಿ ಅವ್ರು ಏನು ಕೃಷಿ ಅಂತಂದ್ರೆ ಎಲ್ಲ ಜಾತಿಯವ್ರು ಇರ್ತಾರೆ, ಎಲ್ಲರೂ ಇರ್ತಾರೆ, ಅವ್ರೇನು ಯಾವುದೂ ಇಲ್ಲ. ಒಂದು ಹಿಂದೂ ಧರ್ಮದ ಭಾಗವಾಗಿ ಹಿಂದೂ ಧರ್ಮಕ್ಕೆ ಎಲ್ಲಾದರೂ ಪೆಟ್ಟಾದಾಗ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಮತ್ತು ಅವ್ರು ಮಾತಾಡ್ಲಿಕ್ಕೆ ನಮ್ಮ ಇಡೀ ಒಂದು ಹಿಂದೂ ಧರ್ಮದ ಒಂದು ಗುರು ಅವ್ರು ಮಾತಾಡ್ಲಿಕ್ಕೆ ಮತ್ತಾರು ಮಾತಾಡ್ತಾರೆ. ಅದು ನಮ್ಮ ಬಿಜಾಪುರ ಜಿಲ್ಲೆಯವರು ಹೇಳಿದ್ರು, ಅವ್ರು ಬಿಜಾಪುರ ಜಿಲ್ಲೆಯವರು ಆಡು ಭಾಷೆಯಲ್ಲಿ ಏನದ ಬಿಜಾಪುರ ಜಿಲ್ಲೆ ಹುಟ್ಟುಗುಣ ಅದು ಆಡು ಭಾಷೆಯಲ್ಲಿ ಮಾತಾಡ್ತಾರೆ, ಯಾರೇ ಮಾತಾಡಿದ್ರು. ನೀವು ಅವ್ರ ನಿರ್ಬಂಧ ಹೇರಕ್ಕ ನೀವೇನಾಗಿರೋದು ಹಿಂದೂಗಳು ಸಾಕಷ್ಟು ಶಾಸಕರಿದ್ರಲ್ಲ, ಇವತ್ತು ಹೇಳಿದ್ರು ಸಿದ್ದು ಅವರು ಬ ಎಂ ಬಿ ಪಾಟೀಲ್ ಅಂದ್ರೆ ನಿಮ್ಮ ಒಂದು ಹಸ್ತಕ್ಷೇಪದಿಂದ ಅವ್ರನ್ನ ಇದನ್ನ ಮಾಡಿದ್ರಲ್ಲ, ಇದ್ರ ಮುಂದೆ ಪರಿಣಾಮ ಏನಾಗ್ತದ? ನೀವು ಯಾರು ಬೇಕಾಗಿಲ್ಲ, ಯಾ ಹಿಂದೂದಲ್ಲ, ಇಡೀ ಏನದ ರೈತರ ಇವತ್ತು ಆಕ್ರೋಶ ಎದ್ದು ಬಂದದ. ಇವತ್ತು ಒಂದೇ ದಿನ ಆತು, ನನಗೆ ನನಗೆ ತಿಳಿದಾಗ ನನಗೆ ಎಷ್ಟೋ ಇದಾಗ್ಯದ. ನಾನು ಯಾವ ಪ್ರಾಣ ತ್ಯಾಗಕ್ಕೂ ಸಿದ್ಧದೀನಿ, ನಾಳೆಗೆ ಬೇಕಾದಂಗೆ ಸ್ಟ್ರೈಕಲ್ಲಿ ಬೇಕಾದ ಗೋಲಿಬಾರ್ ಮಾಡಿ ಅದಕ್ಕೆ ನಾನು ಸಿದ್ಧ ಇದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಕಣೇರಿ ಮಠದ ಶ್ರೀಗಳು ಇವತ್ತು ಸಾವಯವ ಕೃಷಿ ಬಗ್ಗೆ ಇಡೀ ಇವತ್ತು ನಮ್ಮ ಜಿಲ್ಲೆ ಅಲ್ಲ, ಇಡೀ ದೇಶದ ಉದ್ದಗಲಕ್ಕೂ ಇವತ್ತು ನೋಡಿ ಪ್ರತಿಯೊಂದು ಅವ್ರ ಬಾಯಾಗ ಬರೋದು ಕೃಷಿ ಬಗ್ಗೆ, ರೈತರ ಬದುಕು ಇವತ್ತು ಯಾವ ರೀತಿ ಆಗ್ಯದ ಅದನ್ನ ಮೇಲೆ ಎತ್ತಬೇಕಂತಾರೆ. ಅವ್ರ ಮಠದಾಗ ಹೋಗಿ ನೋಡಿದ್ರ ಅದನ್ನ ಬಿಟ್ಟು ಏನು ಕೆಲಸ ಮಾಡಕತ್ತಿಲ್ಲ. ಒಬ್ರು ಕೃಷಿಕರಾಗಿ ಮತ್ತವ್ರು ಹೊಸ ಹೊಸ ತಳಿಗಳನ್ನ, ಹೊಸ ಹೊಸ ಏನಿದೆ ಆರ್ಗ್ಯ ಇವತ್ತು ಸಾವಯವ ಔಷಧಿಗಳನ್ನ ಅವರೆಲ್ಲ ನಿರ್ಮಾಣ ಮಾಡ್ತಾರೆ. ಎಷ್ಟೋ ಕೃಷಿಕರಿಗೆ ಪಾಠಶಾಲೆಗೆ ಯಾವುದೇ ದುಡ್ಡಿಲ್ಲರೆ ಅಲ್ಲೆಲ್ಲ ಅವ್ರು ಕೆಲಸ ಮಾಡಿಸ್ತಾರೆ, ಅಂದ್ರೆ ತರಬೇತಿ ಕೊಡ್ತಾರೆ. ಅಂಥವ್ರನ್ನ ನೀವು ಈ ಗಡಿ ಈ ಬಿಜಾಪುರ ಜಿಲ್ಲೆಯಲ್ಲಿ ಬರಬಾರ್ದಂದ್ರ ಅಂದ್ರೆ ಈ ಜಿಲ್ಲೆಯನ್ನು ಮತ್ತಷ್ಟು ಅಧೋಗತಿಗೆ ಒಯ್ಯಬೇಕಂತ ನೀವು ಕಾಣಿ ಬರ್ತದ್ರ. ಇವತ್ತು ಏನಾಗ್ಯದ ರೈತರ ಬದುಕ? ಇವತ್ತೆಲ್ಲ ಬೆಳೆ ನಾಶ ಆಗಿ ರೈತರು ಇವತ್ತ ಚಿಂತಾಕ್ರಾಂತನಾಗ್ಯಾನ, ಎಲ್ಲ ಹಾಳಾಗಿ ಹೋಗ್ಬಿಟ್ಟದ. ಅಂಥದ್ರ ಬಗ್ಗೆ ಸರ್ಕಾರ ವಿಚಾರ ಮಾಡೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ವಿಚಾರ ಮಾಡೋರು. ನೀವು ಗೊತ್ತಾಗೋದಿಲ್ಲ ನಿಮಗ. ಸರ್ಕಾರ ಸಿದ್ದರಾಮಯ್ಯ ಹೇಳ್ತಾರಂತ ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿ ನೀವು ಯಾಕೆ ನಿರ್ಬಂಧ ಇರ್ತೀರಿ ಈ ಜಿಲ್ಲೆಯವರು? ಅವ್ರು ಬೇರೆಯವ್ರ ಕಣೇರಿ ಮಠದ ಶ್ರೀಗಳು ಈ ಬಿಜಾಪುರ ಜಿಲ್ಲೆಯ ಮಣ್ಣಿನ ಮಕ್ಕಳವರು, ಅವ್ರನ್ನ ಯಾಕೆ ನಿರ್ಬಂಧ ಇರ್ತೀರಿ ನೀವು? ಹೇಳ್ಬೇಕಾಗಿತ್ತು ನೀವು ಸಿದ್ದರಾಮಯ್ಯ ಕಿವಿ ಹಿಡಿದು, ನೀವೊಬ್ಬ ಏನದ ದೊಡ್ಡ ಲೀಡರ್ ಅದಿರಿ, ಯಾಕೆ ಹೇಳುದಿಲ್ಲ? ಈ ಭಾಗದ ಶಾಸಕ ನೀವು ನಾಳೆಗೆ ಮೌನ ಮುರಿಬೇಕು, ಮಾತಾಡ್ಬೇಕಿದ್ರಲ್ಲಿಂದ. ಇಲ್ಲಾಂದ್ರೆ ಇಡೀ ಹಿಂದೂಗಳ ಏನದ ಇವತ್ತು ಆಕ್ರೋಶಕ್ಕೆ ಗುರಿ ಆಗ್ತೀರಿ, ರೈತರಿಗೆ ಗುರಿ ಆಗ್ತೀರಿ. ನಾಳೆ ನೀವು ನೋಡಕತ್ತಿ ನಾಳಿನ ಸ್ವರೂಪ ಏನಾಗ್ತದ? ಬಹುಶಃ ನೀವು ಇವತ್ತು ಸಾಯಂಕಾಲ ನಾಳೆ ಒಳಗಾಗಿ ಕಣೇರಿ ಮಠದ ಶ್ರೀಗಳಿಗೆ ನೀವು ತಪ್ಪ ಕ್ಷಮಾಪಣೆ ಕೇಳ್ಬೇಕು. ಸರ್ಕಾರ ಎಂ ಬಿ ಪಾಟೀಲ್ ಕೇಳಬೇಕು, ಈ ಭಾಗದ ಶಾಸಕರು ಕೇಳಬೇಕು. ಒಂದ್ ವೇಳೆ ನೀವು ಮೌನ ಮುರಿದು ಮಾತಾಡ್ಲಿಕ್ಕಂದ್ರ ಈ ಹಿಂದೂಗಳ ಈ ರೈತರ ಆಕ್ರೋಶ ನಿಮ್ಮ ಮೇಲೆ ಇರ್ತದ. ಮುಂದಿನ ಚುನಾವಣೆ ನಿಮಗೆ ತಕ್ಕ ಪಾಠ ಕಲಿಸ್ತಾರ.
ಸಿದ್ದರಾಮಯ್ಯವರ, ನವಂಬರ್ಗೆ ನೀವು ಹೋಗ್ತೀರಿ, ಯಾಕೆ ಕೆಟ್ಟಾಗಿ ಹೋಗ್ತೀರಿ? ಚಲೋ ಕೆಲಸ ಮಾಡಿ ಹೋಗ್ರಿ. ಸಾಯಾಗ ಒಂದು ಐವತ್ತು ಸಾವಿರ ಮಂದಿರ ನಿಮ್ಮ ಮಣ್ಣಿಗೆ ಬರಲಿ, ಐದುನೂರು ಮಂದಿನೂ ಬರಲ್ಲ. ಹಿರ್ಸೆ ಸಾಸಕತ್ತೀರಿ ನೀವು ಬಿ ಜೆ ಪಿ ವಿರುದ್ಧ, ಧರ್ಮ ಒಡಿ ಕೆಲಸ ಮಾಡ್ತೀರಿ. ಕನ್ನೇರಿ ಶ್ರೀಗಳು ಸಾಕಷ್ಟು ಸಾಮಾಜಿಕ ಕೆಲಸವನ್ನು ಮಾಡ್ಯಾರಲ್ರಿ. ಅದು ನಮ್ಮ ಊರಿನವ್ರು, ಅವ್ರು ನನಗೆ ಹೆಮ್ಮೆ ಅದ ಅವ್ರ ಬಗ್ಗೆ. ಒಂದು ತಪ್ಪು ಅದನ್ನು ಮಾತಾಡಿರ್ಬೇಕು ನೀವೆಲ್ಲ ಮಾಡಿ. ಅವ್ರು ಯಾರು? ನಿಷ್ಕಾಲಾನಂದ ಮಠ ಸ್ವಾಮಿ ಯಾರು? ನಿಜಗುಣ ಅವ ಅವ ಏನ್ರಿ ಸ್ವಾಮಿ? ಅವ ಬಸವಣ್ಣನ ಯಾಕೆ ಪೂಜೆ ಮಾಡ್ತೀರಿ, ಮನ್ಯಾಗ ಜಗಲಿ ಕಟ್ಟಿ ಯಾಕೆ ಕಟ್ತೀರಿ ಅಂತ ಹೇಳ್ತಾನೆ. ಹಿಂದೂ ಧರ್ಮಕ್ಕೆ ಧಕ್ಕೆ ಕೊಡುವಂಥದ್ದು ಮುನ್ನಾದನಿಯವ್ರು ಹೇಳಿದ್ರಿ. ಈಗ ಬೇರೆ ಧರ್ಮದ ಬಗ್ಗೆ ಮಾತಾಡ್ರಿ, ಅಲ್ಲ ಇಲ್ಲ ಅಂತ ಹೇಳ್ರಿ ನೋಡೋಣ. ಮದರಸ ಏನು ಮಾಡ್ತಾವು ನೀವು ಚೆಕ್ ಮಾಡಿರಿ? ಧರ್ಮಸ್ಥಳದಾಗ ಮಾಡಿದ್ರಿ, ಹೆಂಡಿ ತಿಂದ್ರಿ. ಈಗ ಮತ್ತೇನು ಮಾಡ್ಲತ್ತೀರಿ? ಜಾತಿ ಗಣತಿನ ಮಾಡಿ ಒಡೆದು ಛಿದ್ರ ಛಿದ್ರು ಐನೂರು ಮಂದಿ ಕ್ರಿಶ್ಚಿಯನ್ ಅಂತ ಮಾಡಿದ್ರಿ. ಅದು ಇಲ್ಲೇ ಇಲ್ಲ. ಎಲ್ಲಿ ಅದ ರೀ ಅದು ಸಂವಿಧಾನದಾಗ? ಇಪ್ಪತ್ತು ಪರ್ಸೆಂಟೂ ಆಗಿಲ್ಲ, ಇಪ್ಪತ್ತೆರಡಕ್ಕೆ ರಿಸಲ್ಟ್ ಕೊಡ್ಬೇಕವ. ಪುಷ್ಪಾರ್ಚನೆ ಆಚರಣೆ ಮಾಡಿದ್ರಲ್ರಿ, ನಾಚಿಗೆ ಆಗ್ಬೇಕು. ಒಂದು ನೂರು ವರ್ಷ ಐತಲ್ರಿ ಆರ್ ಎಸ್ ಎಸ್ಕ. ಎಲ್ಲಾರ ಅಕೌಂಟ್ನಾಗ ರೊಕ್ಕ ಅದ ರೀ? ಒಂದು ಎರಡು ಎಕರೆ ಹೊಲ ಆಸ್ತಿ ಅದ ರೀ? ಎಷ್ಟು ಕೆಲಸ ಮಾಡುತ್ತೆ ಆರ್ ಎಸ್ ಎಸ್? ಅವರಿದ್ದಲ್ಲೇ ಸಿದ್ದರಾಮಯ್ಯನ ಇಲ್ಲಿ ಆರಾಮದಿ, ಇಲ್ಲಾಂದ್ರೆ ನಿನ್ನ ಮನೆಗೆ ಗುಂಡು ಏಟ್ ಹಾಕ್ತಿದ್ರು ಉಗ್ರಗಾಮಿಗಳು. ಮಾ ನಾವು ಸೈನಿಕರು ಏನಂತೀವಿ, ಸೈನಿಕರದೇ ಒಂದು ಚಿತ್ತ ಟಪ್ಪ ಆರ್ ಎಸ್ ಎಸ್ ಕಾರ್ಯಕರ್ತರು.
ಪತ್ರಿಕಾಗೋಷ್ಠಿಯಲ್ಲಿ ಜಗದೀಶ್ ಪಂಪನ್ನವರ್, ಗಿರೀಶ್ ಗೌಡ ಪಾಟೀಲ್ ಹಿರೇಮುರಾಳ್, ಸಂಜೀವ್ ಬಾಗೇವಾಡಿ, ಶಂಕರಗೌಡ ಶಿವಣಗಿ, ವೈಟಿ ಗೌಡರ್, ರಾಜುಗೌಡ ಮೇಟಿ, ಶ್ರೀಶೈಲ್ ಮೇಟಿ, ಭೀಮನಗೌಡ ಕೊಡಗಾನೂರ್, ಬಸವರಾಜ್ ಚಿತ್ರಗಿ, ಸುಭಾಷ್ ಕಟ್ಟಿಮನಿ, ನಾಗೇಶ್ ಕಬಡಿಮಟ್ಟಿ, ಕಾಂತು ಮಣ್ಣೂರ್, ಹುಲಗಪ್ಪ ಕಿಲಾರಟ್ಟಿ, ಹನುಮಂತ್ ಕಲ್ಯಾಣಿ, ಪರಶುರಾಮ್ ಮದರಿ, ಅಶೋಕ್ ರಾಠೋಡ್, ಮಂಜುನಾಥ್ ಗೌಡ ಪಾಟೀಲ್, ಮಂಜುನಾಥ್ ಚಲವಾದಿ, ನಿಖಿಲ್ ಮಲ್ಗಲ್ದಿನ್ನಿ, ಅನಿಲ್ ರಾಠೋಡ್, ಗೌರಮ್ಮ ಹುಣಗುಂದ್, ರೇಖಾ ಕಣ್ಣುಗುಳಿ ಇನ್ನಿತರರು ಉಪಸ್ಥಿತರಿದ್ದರು.